ಆತ್ಮೀಯರೇ, ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಪಟ್ಟಣದಲ್ಲಿರುವ ಶ್ರೀ ಬೀರದೇವರ ಮಹಿಮೆಯ ಬಗ್ಗೆ ತಿಳಿಯೋಣ. ಈ ದೇವಸ್ಥಾನವು ಕೆಂಪು ಮರಳು ಮಿಶ್ರಿತ ಕಲ್ಲಿನಿಂದ ಕೆತ್ತಲಾಗಿದೆ. ಅದ್ಭುತ ಮೂರ್ತಿ ಚಿತ್ರಗಳು, ಕಂಬಗಳು, ಆನೆಯ ಚಿತ್ರಗಳು, ಪಕ್ಷಿಗಳ ಚಿತ್ರಗಳು, ಕಂಬಗಳು ಅತಿ ಸುಂದರವಾಗಿ ಕೆತ್ತಲಾಗಿದೆ. ನೋಡಲು ಅದ್ಭುತವಾಗಿದೆ. ಪ್ರತಿ ವರ್ಷ ಜಾತ್ರೆ ಅದ್ಧೂರಿಯಾಗಿ ನೆರವೇರುತ್ತದೆ. ಜಾತ್ರೆಯಲ್ಲಿ ಶಿಖರಕ್ಕೆ ತೆಂಗಿನಕಾಯಿಗಳನ್ನು ಒಡೆಯುವ ಹರಕೆ ಇರುತ್ತದೆ. ಅದೇ ಭಂಡಾರ ಹಾಗೂ ಉಣ್ಣೆಯ ಸೇವೆಯೂ ಇರುತ್ತದೆ. ಭಕ್ತನ ಭಕ್ತಿಗೆ ಒಲಿದು ಬೀರೇಶ್ವರರು ಮೊದಲು ಐನಾಪುರ್, ಮೂಗುತಿ, ಅಂಕ್ಲಿ ಬೃಂದಾವನಕ್ಕೆ, ಅಲ್ಲಿಂದ ಕರ್ಲಹೊಂಡಕ್ಕೆ, ಯಕ್ಸಂಬಾಕ್ಕೆ ಬಂದರು. ಬರುವಾಗ ಕರ್ಲಹೊಂಡದಲ್ಲಿ ಎಡವುತ್ತಾರೆ. ಆ ಸ್ಥಳದಲ್ಲಿ ಲಿಂಗವು ಭೂಮಿಗೆ ತಾಗಿ ಅಲ್ಲಿ ನೆಲೆಯೂರುತ್ತಾರೆ. ಅಲ್ಲಿಯೇ ಎಡಮಾಳ ಸಿದ್ಧ ಬೀರಪ್ಪ ಎಂದು ಹೆಸರು ಬಂದಿತು. ಬೇಡಿದ ವರವನ್ನು ನೀಡುವ ಬೀರೇಶ್ವರರು ಮಹಿಮೆ ಅಪಾರವಾಗಿದೆ. ಧನ್ಯವಾದಗಳು.